ನಮಸ್ಕಾರ. ನಿಮ್ಮ ಡಾ.ವಿಜಯಲಕ್ಷ್ಮೀ ಬಾಳೇಕುಂದ್ರಿ ಮಾಡುವ ಹೃತ್ಪೂರ್ವಕ ನಮಸ್ಕಾರಗಳು. ಇತ್ತೀಚಿನ ದಿನದಲ್ಲಿ ಯುವಕರಲ್ಲಿ ಈ ಸಿಗರೆಟ್ ಸೇದುವ ಹುಚ್ಚು ವಿಪರೀತ ಹೆಚ್ಚಾಗಿದೆ. ಈ ಸಿಗರೆಟನ್ನ ಬ್ಯಾನ್ ಮಾಡಿದ್ದಾರೆ, ಆದರೂ ಕೂಡ ಅದನ್ನ ಜನ ಬಯಸ್ತಾ ಇದ್ದಾರೆ. ಒಂದು ಸಿಗರೆಟ್ನಲ್ಲಿ ಒಂದು ಮಿಲಿಗ್ರಾಮ್ ನಿಕೋಟಿನ್ ಇರುತ್ತೆ. ಅದನ್ನ ನಾವು ಇಂಜೆಕ್ಷನ್ ಮುಖಾಂತರ ತಗೊಂಡ್ರೆ ಇನ್ಸ್ಟಂಟೇನಿಯಸ್ ಡೆತ್, ಅಂದರೆ ಸೈನಾಯ್ಡ್ಗಿಂತಲೂ ಕೆಟ್ಟದಾಗಿರುತ್ತೆ. ಆದರೆ ಈ ಸಿಗರೆಟ್ನಲ್ಲಿ ಮೂವತ್ತಾರು ಮಿಲಿಗ್ರಾಮ್ ನಿಕೋಟಿನ್ ಇರುತ್ತೆ, ಅಂದರೆ ಆರ್ನೂರು ಸಿಗರೆಟ್ ಸೇದಿದಷ್ಟು. ಸೊ ಅದನ್ನು ಸೇದಿದಷ್ಟು ಅವರಿಗೆ ಶರೀರದಲ್ಲಿರೋ ಎಲ್ಲ ಅವಯವಗಳು ಡ್ಯಾಮೇಜ್ ಆಗೋದ್ರ ಜೊತೆಗೆ ಮೆದುಳು ಕೂಡ ಡ್ಯಾಮೇಜ್ ಆಗುತ್ತೆ. ತಲೆನೋವು, ವಾಕರಿಕೆ, ವಾಂತಿ, ಅದರ ಜೊತೆಗೆ ಹೃದಯಾಘಾತ ಕೂಡ ಹೆಚ್ಚಾಗತ್ತೆ, ಸ್ಟ್ರೋಕ್ ಹೆಚ್ಚಾಗತ್ತೆ, ಮೆಮೊರಿ ಡ್ಯಾಮೇಜ್ ಆಗತ್ತೆ ಅನ್ನೋದನ್ನ ಜನರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಇದಕ್ಕಿಂತ ಹೆಚ್ಚಾಗಿ ಮಹಿಳೆಯರು ಸ್ಟೈಲಿಗೆ ಅಂತ ಸಿಗರೇಟನ್ನ ಕೈಯಲ್ಲಿ ಈ ಸಿಗರೇಟ್ ಇಟ್ಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ, ಇದು ಸಿಗರೇಟ್ ತರ ಏನೂ ಇರೋದಿಲ್ಲ, ಫಿಲ್ಟರ್ ಆಗಿರುತ್ತೆ ಅನ್ನೋ ಭ್ರಮೆಯಲ್ಲಿದ್ದಾರೆ. ಆದ್ರೆ ಈ ಭ್ರಮೆ ಪೂರ್ತಿ ತಪ್ಪು ಅಂತ ಅರ್ಥ ಮಾಡ್ಕೊಳ್ಬೇಕು. ಯಾಕೆಂತಂದ್ರೆ ಒಂದು ಸಿಗರೇಟ್ನ ಸೇದುವಾಗ ಕೇವಲ ಹದಿನೈದು ಪರ್ಸೆಂಟ್ ಒಳಗಡೆ ತಗೊಂಡು ಎಂಬತ್ತೈದು ಪರ್ಸೆಂಟ್ ಹೊರಗಡೆ ಬಿಡ್ತಾರೆ. ಆದರೆ ಈ ಈ ಸಿಗರೆಟ್ ಪ್ಯೂರಿಫೈ ಮಾಡಿ ಆ ಲಿಕ್ವಿಡ್ ಫಾರ್ಮ್ನಲ್ಲಿ ಇರೋದ್ರಿಂದ ಇನ್ನೂ ಹೆಚ್ಚು ನಿಕೋಟಿನ್ನು, ಅದರ ಜೊತೆಗೆ ಬೇರೆ ರಸಾಯನಗಳು, ಅದರಲ್ಲೂ ಕೂಡ ಲೆಡ್ಡು, ಆರ್ಸೆನಿಕ್ ತರ ಅತ್ಯಂತ ಭಯಂಕರವಾದಂಥ ಕೆಮಿಕಲ್ಗಳು ಅದರಲ್ಲಿದೆ. ಹಾಗಾಗಿ ಇದು ಮೆದುಳನ್ನ ಡ್ಯಾಮೇಜ್ ಮಾಡುತ್ತೆ, ಅದು ಮಕ್ಕಳಿಗೆ ಒಳ್ಳೇದಲ್ಲ ಅಂತ ನಮ್ಮ ದೇಶದಲ್ಲಿ ಅದನ್ನ ಬ್ಯಾನ್ ಮಾಡಿದ್ದಾರೆ, ನಿಷೇಧ ಮಾಡಿದ್ದಾರೆ. ಆ ನಿಷೇಧ ಮಾಡಿರುವಂಥ ವಸ್ತುವನ್ನ ಗೌಪ್ಯವಾಗಿ ತಗೊಂಡು ಮಕ್ಕಳು ಅದಕ್ಕೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಈ ಅಡಿಕ್ಷನ್ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದ್ರೆ, ಸಿಗರೇಟ್ ಅಡಿಕ್ಷನ್ ಅನ್ನ ಬಿಡಿಸ್ಬೋದು, ಆದ್ರೆ ಈ ಸಿಗರೇಟ್ ಅಡಿಕ್ಷನ್ ಬಿಡಿಸೋದು ಬಹಳ ಕಷ್ಟ ಆಗುತ್ತೆ. ವಿಡ್ರಾಲ್ಗೆ ಕ್ರೇವಿಂಗ್ ಬಂದ್ ಹೋಗ್ಬಿಡುತ್ತೆ. ಹಾಗಾಗಿ ನೆನಪಿಟ್ಕೊಳ್ಳಿ, ಕೇವಲ ಅವ್ರಷ್ಟೇ ಸೇದಿದವರು ಅಲ್ಲ ಅಷ್ಟೇ ಅಲ್ಲ, ಅವರ ಹೊಟ್ಟೆಯಲ್ಲಿ ಇರುವಂತ ಗರ್ಭದಲ್ಲಿರುವುದು ಭ್ರೂಣ ಕೂಡ ಡ್ಯಾಮೇಜ್ ಆಗತ್ತೆ ಅಂತ ಗೊತ್ತಾಗಿದೆ. ಹಾಗಾಗಿ ದಯವಿಟ್ಟು ಕಳಕಳಿಯ ಮನವಿ ಅಂತಂದ್ರೆ, ಯುವಕರು ಈ ಬ್ಯಾನ್ ಆಗಿರುವಂಥ ನಿಷೇಧಗೊಂಡಂತ ಈ ಸಿಗರೆಟ್ ಅನ್ನ ಮುಟ್ಟಬಾರ್ದು. ಈ ಈ ಸಿಗರೆಟ್ ಅನ್ನೋದು ನಿಮ್ಮ ಸಾವನ್ನ ಬಾ ಬಾ ಅಂತ ಕರೆದಂಗೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಯಾಕಂತಂದ್ರೆ ಬರೀ ಒಂದು ಸಿಗರೇಟು ಒನ್ ಮಿಲಿಗ್ರಾಮು ನಿಕೋಟಿನ್ ಇರುವಂತಹದನ್ನ ಸೇದಿದ್ರೆ ಒಂದು ಸಿಗರೇಟ್ಗೆ ಆರು ದಿನ ಆಯುಸ್ಸು ಕಡಿಮೆ ಆಗತ್ತೆ. ಆದರೆ ಇದು ಸಿಕ್ಸ್ ಹಂಡ್ರೆಡ್ ಅಂದ್ರೆ ಆರ್ನೂರು ಸಿಗರೇಟು ಸೇದಿದಷ್ಟು ಇರುವಂತ ನಿಕೋಟಿನ್ ಅನ್ನ ಸೇದಿದ್ರೆ ಅವರು ಸಾವಿನ ಕಡೆಗೆ ಹೆಜ್ಜೆ ಇಡ್ತಾ ಇದ್ದಾರೆ ಅನ್ನೋದನ್ನ ಮರಿಬಾರ್ದು. ಹಾಗಾಗಿ ಈ ಈ ಸಿಗರೆಟ್ ಮಾರುವವರು, ತಗೊಳ್ಳುವವರು ಯಾರು ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಇದನ್ನು ಮುಟ್ಟದ ಹಾಗೆ ಅವ್ರಿಗೆ ಮೊದಲೇ ಜಾಗರೂಕ ಮಾಡಿಬಿಟ್ಟು, ನೋಡಿ ಬೆಂಕಿ ಇದ್ರೆ ಹೇಗೆ ನಾವು ಕೈ ಮುಟ್ಟೋದಿಲ್ವೋ ಹಾಗೆ ಇದು ಅಂತ ತಿಳ್ಕೊಳ್ಬೇಕು.